ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ನಿಮಗೆ ಇವಾಗ ಒಂದು ಅದ್ಭುತವಾದಂಥ ಶಾಲಿಗ್ರಾಮನ ನಿಮ್ಗೆ ಹೇಳ್ತಾ ಇದ್ದೀನಿ. ನಿಮಗೆ ಈ ಶಾಲಿಗ್ರಾಮ ನೀವೆಲ್ಲೂ ನೋಡಿರಲ್ಲ, ನೋಡಿದ್ದೀರ ಶಾಲಿಗ್ರಾಮ? ಇದು ಒಂದು ಅದ್ಭುತವಾಗಿರುವಂಥ ಶಾಲಿಗ್ರಾಮ. ಇದರಲ್ಲಿ ಒಂದು ಆಶ್ಚರ್ಯಕರವಾಗಿರುವಂಥ ಒಂದು ಇದರಲ್ಲಿ ಇದೆ. ಅದು ಏನು ಎಂತು, ಅದಕ್ಕೆ ಏನಕ್ಕಾಗಿ ಇದು ನಾವು ಇದನ್ನು ಪರಿಹಾರ ಮಾಡ್ಕೋಬೇಕು, ಎಲ್ಲ ನಮ್ಮ ಈ ಲೋಕದಲ್ಲಿ ಎಂತೆಂಥ ವಸ್ತುಗಳಿದ್ದಾವೆ ಅನ್ನೋದೆಲ್ಲ ಒಂದೊಂದಾಗಿ ಇವಾಗ ನಾವು ನೋಡ್ತಾ ಇದ್ದೀವಿ. ಇದರಿಂದ ನಾವು ನೋಡೋದು ತುಂಬ ಇದ್ದಾವೆ. ಇದರಿಂದ ನಮ್ಗೆ ಏನೇನು ಉಪಯೋಗ, ಇದರಲ್ಲಿ ಏನಿದೆ, ಇದರಲ್ಲಿ ಯಾವ ರೀತಿ ಇದೆ ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಇದು ಭಾಳ ಅಪರೂಪವಾದಂಥ ಒಂದು ವಸ್ತು. ಈ ವಸ್ತುವಿನಲ್ಲಿ ನಾವು ನೋಡಬೇಕಾಗಿರೋದೊಂದು ಆಶ್ಚರ್ಯಕರವಾಗಿದೆ. ನೀವು ಎಲ್ಲೂ ನೋಡಿಲ್ಲ ಅಂದ್ಕೊಂಡಿದ್ದೀನಿ ನಾನು. ಅಂಥದ್ದು ಇದು ನಿಮಗೆ ಹೇಳ್ತಾ ಇದ್ದೀನಿ. ಇದರಿಂದ ನಾವು ತುಂಬ ಕಷ್ಟಗಳನ್ನ ಪರಿಹಾರ ಮಾಡ್ಕೋಬೋದು, ಆರೋಗ್ಯನ ಸುಧಾರಣೆ ಮಾಡ್ಕೋಬೋದು, ನಮ್ಮ ನಮ್ಮ ಇಷ್ಟಾನುಸಾರವಾದಂಥ ದೇವ್ರನ್ನ ನಾವು ಸಿದ್ಧಿ ಮಾಡ್ಕೋಬೋದು, ನಮ್ಮ ಬಡತನನ ದೂರ ಮಾಡ್ಬೋದು, ದೇವರ ಕೃಪೆಗೆ ಪಾತ್ರರಾಗಬಹುದು. ನಮ್ಮ ಎಲ್ಲ ಸುಖ ಶಾಂತಿಗೂ ಮನೆಯಲ್ಲಿ ಮಾಟ ಮಂತ್ರಗಳು, ದೃಷ್ಟಿ ದೋಷಗಳು, ಜನಗಳು ಶತ್ರುಗಳು ಮಾಡೋವಂಥ ಕುತಂತ್ರಗಳನ್ನ ದೂರ ಮಾಡೋವಂಥ ಈ ಲಿಂಗದಲ್ಲಿದೆ. ಇದು ಬಂದು ಒಂದು ಜಲಶಾಲಿಗ್ರಾಮ ಅಂತ, ಜಲ ಶಾಲಿಗ್ರಾಮ ಅಂತ, ಜಲದಲ್ಲಿ ಇರುವಂಥ ಸಾಲಿಗ್ರಾಮ. ಇದರಲ್ಲಿ ಜಲ ಸಾಲಿಗ್ರಾಮದಲ್ಲಿ ಇದರಲ್ಲಿ ನೀರು ತುಂಬಿಕೊಂಡಿದೆ. ಇದನ್ನು ಯಾರೂ ಹಾಕೋಕ್ಕಾಗಲ್ಲ, ಮಾಡೋಕ್ಕಿದು ದೇವರ ಒಂದು ಲೀಲೆ, ದೇವರ ಸೃಷ್ಟಿ ಇದು. ಈ ದೇವರ ಸೃಷ್ಟಿನಲ್ಲಿ ಇದರಲ್ಲಿ ನೀರು ತೆಂಗಿನಕಾಯಿ ಅಲ್ಲಾಡ್ದಂಗೆ ಅಲ್ಲಾಡುತ್ತೆ. ಇದು ನಾವು ನೋಡಿಲ್ಲ, ನೀವು ನೋಡಿಲ್ಲ. ಇದು ಎಲ್ಲೂ ನಾನು ನೋಡಿದರೆ ನನಗೆ ಹೇಳಿ ಹಿಂಗಿದೆ ಇಂಥ ಜಾಗದಲ್ಲಿ ಅಂತ. ಇದು ಒಂದು ಅದ್ಭುತ. ಇದು ಇಂಥ ಅದ್ಭುತನ ನನಗೂ ನೋಡಿಬಿಟ್ಟು ಭಾಳ ನನಗೊಂದು ಆಶ್ಚರ್ಯವಾಯಿತು. ಅದರಿಂದ ನಿಮಗೂ ಇದನ್ನು ತಿಳಿಸಬೇಕು ಅಂತ ನಿಮಗೂ ನಾನು ತಿಳಿಸ್ತಾ ಇದ್ದೀನಿ. ಇದರಲ್ಲಿ ನಿಮಗೆ ನೀರನ್ನ ಅಲ್ಲಾಡಿಸಿ ತೋರಿಸಿದ್ರು ನಿಮಗೆ ಅಲ್ಲಾಡಿದ್ರೂ ಕೂಡ ನಿಮಗೆ ಅರ್ಥ ಆಗಲ್ಲ. ನೋಡಿ, ತಿಳಿತೈತಾ? ಕಿವಿ ಹತ್ರ ಇಟ್ಕೊಂಡ್ರೆ ಅಲ್ಲಾಡುತ್ತೆ, ಅದು ಅಷ್ಟು ಜೋರಾಗಿ ಅಲ್ಲಾಡೋದಿಲ್ಲ. ಫುಲ್ಲಾಗಿ ತೆಂಗಿನಕಾಯಿನಲ್ಲಿ ಹೆಂಗೆ ಎಳನೀರು ತುಂಬಿಕೊಂಡಿರುತ್ತೋ ಹಂಗೆ ತುಂಬಿಕೊಂಡಿರುತ್ತೆ. ನಾವು ಅಲ್ಲಾಡಿಸಿದಾಗ ಒಂದೊಂದು ಕಮ್ಮಿ ಇರುತ್ತೆ, ಒಂದೊಂದು ಫುಲ್ಲಾಗಿದ್ದಾಗ ಅದು ಸ್ವಲ್ಪ ಕಿವಿ ಹತ್ರ ತಗೊಂಡು ಅಲ್ಲಾಡಿಸಿದಾಗ ಅದು ಅಲ್ಲಾಡುತ್ತೆ, ಇನ್ನೊಂದು ನಮಗೆ ಜೋರಾಗಿ ಅಲ್ಲಾಡುತ್ತೆ. ಆ ಥರ ಇದೆ. ಇದರಲ್ಲಿ ಕಲ್ಲಿನಲ್ಲಿ ಇದನ್ನು ನೋಡಿ ಯಾರೂ ತುಂಬಿಡೋಕ್ಕಾಗಲ್ಲ. ಇದು ಇದರಲ್ಲಿ ನೋಡಿ, ಇದನ್ನು ಯಾರನ್ನ ತುಂಬಿಡೋಕ್ಕಾಗುತ್ತಾ? ಇದರಲ್ಲೇನೂ ಎಲ್ಲೂ ಓಲಿಲ್ಲ, ಎಲ್ಲೂ ಇದರಲ್ಲಿ ಇದಿಲ್ಲ. ಇದು ಅಂಥದ್ದು ನೋಡಿ, ನೋಡಿ ಸೌಂಡು ಈ ಥರ ಇದೆ. ಇದೇನು ಪ್ಲಾಸ್ಟಿಕ್ಕು ಅದು ಇದು ಅನ್ನೋದಕ್ಕೆ ಯಾವುದೂ ಇಲ್ಲ. ಇದು ನೋಡಿ ಸೌಂಡು ಆ ಥರ ಇದೆ. ಇದು ನಿಮಗೆ ನೋಡಿ ಕೇಳಿಸುತ್ತೇನೋ ನೋಡ್ಕೊಳ್ಳಿ. ನಿಮಗೆ ಕೇಳಿಸಲ್ಲ ಇದು. ಅದು ಕಿವಿ ಹತ್ರ ಇಟ್ಕೊಂಡಾಗ ನಮಗೆ ಜೋರಾಗಿ ನೀರು ಅಲ್ಲಾಡುತ್ತೆ, ಶೇಕ್ ಆಗುತ್ತೆ, ನೀರಿದೆ ಅದರಲ್ಲಿ. ಇದು ಒಂದು ಜಲ ಶಾಲಿಗ್ರಾಮ ಅಂತ. ಈ ಜಲ ಶಾಲಿಗ್ರಾಮ ಅನ್ನೋದನ್ನು ನಾವು ಯಾವ ರೀತಿಯಾಗಿ ಉಪಯೋಗ ಮಾಡಬೇಕು ಅಂದರೆ, ಇದನ್ನು ನಾವು ಕಳಸ ಹೂಡ್ತೀವಲ್ಲ, ಕಳಸ ದೇವಸ್ಥಾನ ದೇವ್ರುಗಳು ಪೂಜೆ ಮಾಡೋ ಸ್ಥಳದಲ್ಲಿ ನಾವು ಕಳಸ ಇಡ್ತೀವಿ. ಆ ಕಳಸದಲ್ಲಿ ಒಂದು ಸಾಲಿಗ್ರಾಮ ಇಟ್ಟು ದೇವ್ರ ಕಳಸನ ನಾವು ಸಿದ್ಧಿ ಮಾಡಿ ಅದನ್ನು ಹವಾನೆ ಮಾಡಿದ್ರೆ ಅದರಲ್ಲಿ ದೇವರ ಆಕರ್ಷಣೆ ತುಂಬಿರುತ್ತೆ. ದೇವರು ಅದರಲ್ಲಿ ತುಂಬ ಅದ್ಭುತವಾದಂಥ ಒಂದು ಶಕ್ತಿ ಅದರಲ್ಲಿ ನೆಲೆಯಾಗಿ ನಿಲ್ಲುತ್ತೆ ಅಂತ ನಮ್ಮನೇಲಿರುವಂಥ ಒಂದು ನೆಗೆಟಿವ್ ಎಲ್ಲ ಅದರಲ್ಲಿ ದೂರ ಆಗುತ್ತೆ. ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಆಗುತ್ತೆ, ಬಡತನ ದೂರ ಆಗುತ್ತೆ. ಇದನ್ನು ಒಂದೇ ದಿವ್ಸಕ್ಕಲ್ಲ, ಇದನ್ನು ಮಾಡ್ತಾ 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 ನಮಗೆ ದಿನೇ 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 ಬದಲಾವಣೆಗಳು ಕಾಣುತ್ತೆ. ಮನೆಯಲ್ಲಿ ಎಷ್ಟೇ ದುಡ್ಡು ಕಾಸು ನಮ್ಮ ಎಷ್ಟೇ ದುಡಿದ್ರೂ ಮನೇಲಿ 1 ರೂಪಾಯಿ ನಿಲ್ಲಲ್ಲ ಅನ್ನೋ ಕಥೆನೇ ತುಂಬ ಕೇಳಿದ್ದೀನಿ ನಾನು. ಎಷ್ಟೇ ಎಷ್ಟೇ ದುಡ್ಕೊಂಬರ್ತೀವಿ, 1 ರೂಪಾಯಿ ಸಾಯಂಕಾಲದ ಹೊತ್ತರಲ್ಲಿ ಇರೋದಿಲ್ಲ, ಏನಾಗುತ್ತೆ ಅಂತ ನಮಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಅದರಂತೆ ಈ ಇದನ್ನು ಜಲ ಶಾಲಿಗ್ರಾಮನ ನೀವು ಪೂಜೆ ಮಾಡೋದ್ರಿಂದ ಆಮೇಲೆ ನಿಮಗೆ ಆರೋಗ್ಯ ಕೆಟ್ಟಿರುತ್ತೆ, ದೇಹದಲ್ಲಿ ಗ್ರಹ ಬಾಧೆ ಇರುತ್ತೆ, ಮತ್ತು ಗ್ರಹ ಬಾಧೆ, ದುಷ್ಟಶಕ್ತಿ ಕಾಟ, ಮತ್ತು ದೃಷ್ಟಿದೋಷ, ಆ ದೃಷ್ಟಿಗಳು ಇವೆಲ್ಲ ಆದಾಗ ನೀವು ಅದನ್ನು ನೈಟಲ್ಲಿ ಗ್ಲಾಸಲ್ಲಿ ಹಾಕಿಬಿಟ್ಟು ಬೆಳಗ್ಗೆ ಎದ್ದು ಆ ನೀರು ಕುಡಿಯೋದ್ರಿಂದ ನಿಮಗೆ ಆರೋಗ್ಯ ಸುಧಾರಣೆ ಆಗುತ್ತೆ. ದೇಹದಲ್ಲಿ ಯಾವ ಮಾಟ ಮಂತ್ರಗಳಿದ್ರೂ ಕೂಡ ಅದು ಬಿಡುಗಡೆ ಆಗುತ್ತೆ. ಅಂಥ ಒಂದು ಅದ್ಭುತವಾದಂಥ ಶಕ್ತಿ ನಿಮಗೆ ಇಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ. ಈ ಶಕ್ತಿ ಭಾಳ ಅದ್ಭುತವಾಗಿದ್ದು ನೀವು ಇದನ್ನು ತಗೊಂಡು ಮನೆಯಲ್ಲಿಟ್ಟು ಪೂಜೆ ಮಾಡಿ ಮನೆಯಲ್ಲಿ ನಿಮ್ಮ ಮನೆಯಲ್ಲಿರುವಂಥ ಬಡತನನ ದೂರ ಮಾಡಿ ನಿಮ್ಮ ಸಿರಿತನನ ಹೆಚ್ಚಿಸ್ಕೊಳ್ಳಿ. ನಾವೆಲ್ಲ ಇಂಥವೆಲ್ಲ ಒಂದೊಂದು ಇಂಥ ಒಂದು ಶಕ್ತಿಗಳನ್ನ ನಾವು ಎಲ್ಲೆಲ್ಲಿ ಯಾವ್ಯಾವ ಥರ ಇದನ್ನು ಸಿದ್ಧಿ ಮಾಡಿ ಮನೇಲಿ ಇಡೋದ್ರಿಂದ ಒಂದೊಂದರಿಂದ ಒಂದೊಂದು ಫಲ ಪ್ರಾಪ್ತಿ ಆಗುತ್ತೆ. ನಮ್ಮ ಮನೇಲಿರುವಂಥ ದುಷ್ಟಶಕ್ತಿಗಳು ಮನೇಲಿರೋದನ್ನೆಲ್ಲ ನಾವು ದೂರ ಮಾಡೋದಕ್ಕೆ ಇಂಥವೆಲ್ಲ ಒಂದೊಂದೇ ನಾವು ಮನೇಲಿ ಇಡ್ತಾ ಇದ್ದರೆ ಒಂದನ್ನ ಶಕ್ತಿ ಒಂದು, ಒಂದು ಶಕ್ತಿ ಒಂದು, ಅದು ಒಂದು ಶಕ್ತಿ ಎಲ್ಲ ಶಕ್ತಿಗಳು ಒಂದು ಗೂಡಿದಾಗ ಏನಾಗುತ್ತೆ, ಒಂದು ಪ್ರಳಯನೇ ಆಗುತ್ತೆ ಅನ್ನಲ್ವ, ಆ ಥರ ಆಗುತ್ತೆ. ಇದರಿಂದ ಭಾಳ ಉಪಯೋಗ ಆಗುತ್ತೆ. ಮನೆಯಲ್ಲಿ ಧನ ಧಾನ್ಯ ಸಂಪತ್ತುಗಳು ಬರ್ತವೆ. ಇದರಿಂದ ನೀವು ಕಳಸನಲ್ಲಿಟ್ಟು ಪೂಜೆ ಮಾಡೋದ್ರಿಂದ, ಕಳಸದಲ್ಲಿ ಇಡೋದಕ್ಕಾಗಲ್ಲ ಅಂದ್ರೂ ಕೂಡ ನೀವು ಒಂದು ಪ್ಲೇಟ್ ಮೇಲೆ ಒಂದು ಪ್ಲೇಟು ಅಂದರೆ ಇದಕ್ಕೆ ಪ್ಲೇಟೆಲ್ಲ ಇಡಬಾರ್ದು, ಇದಕ್ಕೆ ನೀವು ಒಂದು ಮರದ ಹಲಿಗೆ ಮಾಡಿಸ್ಬೇಕು. ಇದಕ್ಕೆ ಒಂದು ಸ್ಟ್ಯಾಂಡ್ ಥರ ಮಾಡಿಸಿ ಹಲಿಗೆನ ಮರದಲ್ಲಿ ಆ ಸ್ಟ್ಯಾಂಡ್ ಮೇಲೆ ಶಿವಲಿಂಗ ಥರ ಇಡಬೇಕು. ಇದಕ್ಕೆ ನೋಡಿ, ಇದನ್ನು ನೀವು ಇದನ್ನು ಹಲಿಗೆ ಥರ ಮಾಡಿಕೊಂಡು ಇದನ್ನು ಹಲಿಗೆ ಥರ ಹಿಂಗೆ ಸ್ಟ್ರೈಟಾಗಿ ಹಲಿಗೆ ಮೇಲೆ ನಿಲ್ಲಿಸ್ಬೇಕು. ಹಿಂಗೆ ನಿಲ್ಲಿಸಿದಾಗ ಅದು ಆಗುತ್ತೆ. ಇದನ್ನು ಒಂದು ಪಾತ್ರೆಯಲ್ಲಿ ಅದರಲ್ಲಿ ಇದರಲ್ಲಿ ಯಾವುದರಲ್ಲಿ ಸ್ಟೀಲು, ಹಿತ್ತಾಳೆ, ಬೆಳ್ಳಿ ಯಾವುದು ಸೋಕಬಾರ್ದು. ಇದನ್ನು ಮರದಲ್ಲಿ ಒಂದು ಸ್ಟ್ಯಾಂಡ್ ಮಾಡಿ ಇದನ್ನು ನಿಲ್ಲಿಸೋದ್ರಿಂದ ಶಿವಲಿಂಗದಂತೆ ನಮಗೆ ಅದು ಸಿದ್ಧಿ ಆಗುತ್ತೆ. ಇದು ಆ ರೀತಿಯಾದಂಥ ಒಂದು ನೀವು ಇದಕ್ಕೆ ಗಂಧ ಮತ್ತು ಇದಕ್ಕೆ ತುಳಸಿ, ಇದನ್ನು ಶಿವನೂ ಹಾಕ್ತಾನೆ, ವಿಷ್ಣುನೂ ಹಾಕ್ತಾನೆ. ಇವಿಬ್ಬರೂ ಸೇರಿ ಇರೋವಂಥದ್ದು ಇದು. ವಿಷ್ಣು ಶಿವ, ವಿಷ್ಣು ಕೂಡ ಶಿವ, ಇವಿಬ್ರಿಗೂ ಕೂಡ ಇದು ಶ್ರೇಷ್ಠವಾಗಿರೋದು. ಇದನ್ನು ಶಿವ ವಿಷ್ಣು ಅಂತ ಇಬ್ಬರದೂ ಇಟ್ಕೊಂಡು ನೀವು ಪೂಜೆ ಮಾಡೋದ್ರಿಂದ ನಿಮಗೆ ಸಕಲ ಕಷ್ಟಗಳನ್ನು ಪರಿಹಾರ ಆಗಿ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಮತ್ತು ಇದು ಬಂದು ಇನ್ನೊಂದು, ಇದು ಬಂದು ಚಿಕ್ಕದಾಗಿರೋದು ಇಷ್ಟಲಿಂಗ. ಇದು ಇಷ್ಟಲಿಂಗ. ಇದು ಬಂದು ಇದನ್ನು ಕೆಲವರು ಡಾಲರ್ ಮಾಡಿ ಹಾಕ್ಕೊತಾರೆ ನೋಡಿ, ಇದಕ್ಕಿದೆ. ಇದನ್ನು ಡಾಲರ್ ಮಾಡಿ ಹಾಕ್ಕೊತಾರೆ. ಮತ್ತು ಕೊರಳಿಗೂ ಕಟ್ಕೊತಾರೆ, ಕೊರಳಲ್ಲಿನೂ ಕಟ್ಕೊತಾರೆ. ಇಲ್ಲ ಅಂದರೆ ಮನೆಯಲ್ಲಿಟ್ಟು ಪೂಜೆ ಮಾಡ್ತಾರೆ. ಇದನ್ನು ಅಷ್ಟೇ, ಇದನ್ನು ಈ ರೀತಿಯಾಗಿ ಇಡಬೇಕು. ಈ ರೀತಿಯಾಗಿಟ್ಟು ಇದನ್ನು ಪೂಜೆ ಮಾಡಬೇಕು. ಇದು ಇಷ್ಟಲಿಂಗ. ಅದು ಅದು ಇದು ಇಷ್ಟಲಿಂಗ, ಅದು ಜಲ ಶಾಲಿಗ್ರಾಮ. ಇದು ಇಷ್ಟಲಿಂಗನ ನೀವು ಎರಡು ಪೂಜೆ ಮಾಡೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಇಷ್ಟಲಿಂಗನ ಪೂಜೆ ಮಾಡೋದು ನಮ್ಮ ಏನು ಕೋರಿಕೆ ಇದೆಯೋ ಆ ಕೋರಿಕೆ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ಇದನ್ನು ಹೇಳಿದ್ದಾರೆ. ಅದರಿಂದನೇ ನಿಮ್ಗೆ ಇವೆಲ್ಲ ಹೇಳಬೇಕು ಅನ್ನೋದಕ್ಕೋಸ್ಕರ ನಾನು ಇವತ್ತು ಈ ವಿಡಿಯೋ ಮಾಡಿದ್ದೀನಿ. ಪ್ರಿಯ ವೀಕ್ಷಕರೇ, ನಾನೆಲ್ಲೋ ಒಂದು ಕಡೆ ಬೇರೆ ಕಡೆ ತುಂಬ ದೂರ ಹೋಗಿರೋದ್ರಿಂದ ಹೋಗಿದ್ದಾಗ ಇದು ನನಗೆ ಅಲ್ಲಿ ಸಿಕ್ತು. ಅಲ್ಲಿ ನಾನು ಇದನ್ನು ತಗೊಂಡು ಬಂದಿದ್ದೀನಿ. ಇದನ್ನು ನೋಡಿ ನಿಮಗೂ ಸಿಕ್ಕಿದಾಗ ನೀವು ತಗೊಂಡು ನೀವು ಇದನ್ನು ಈ ಫಲನ ಪಡೀರಿ. ಇದನ್ನು ಆರೋಗ್ಯ ಕೆಟ್ಟಿರೋರು ಇದನ್ನು ಒಂದು ಲೋಟದಲ್ಲಿ ಹಾಕ್ಬಿಟ್ಟು ಈ ನೀರನ್ನ ನೈಟೆಲ್ಲ ಹಾಕ್ಬಿಟ್ಟು ಬೆಳಗ್ಗೆ ಕುಡೀರಿ, ಆರೋಗ್ಯ ಸುಧಾರಣೆ ಆಗುತ್ತೆ. ಇದನ್ನು ಒಂದು ದಿವಸ ಮಾಡಿಬಿಟ್ಟು ಒಂದು ದಿವಸಕ್ಕೆ ಆಗಲ್ಲ ಅನ್ನೋ 48 ದಿವಸ ಪರೀಕ್ಷೆ ಮಾಡಿ, 48 ದಿವಸ ಅಂದ್ಕೊಂಡಿರೋ ಕೆಲಸ 100ಕ್ಕೆ 100 ಗ್ಯಾರಂಟಿ ಆಗುತ್ತೆ. ಇದು ನಂಬಿಕೆ ಇಟ್ಟು ಮಾಡಿ ನೋಡಿ, ನಿಮ್ಮ ಕೆಲಸ 100ಕ್ಕೆ 100 ಗ್ಯಾರಂಟಿ ಆಗುತ್ತೆ. ಅಷ್ಟು ಅದ್ಭುತವಾಗಿರೋಂಥ ಇದು ನಾನು ಮಾಡಿ ನಿಮಗೆ ತಿಳಿಸ್ತಾ ಇದ್ದೀನಿ. ಇದನ್ನು ಕಳಸದಲ್ಲಿ ಹಾಕಿ ಒಂದು ದೇವಿ ಅನುಗ್ರಹ ಆಗುತ್ತೆ. ಮತ್ತು ಪೂಜೆ ಮಾಡೋ ದೇವಸ್ಥಾನಗಳಲ್ಲಿ ಇದನ್ನು ಸಾಲಿಗ್ರಾಮನ ಇಟ್ಟು ದೇವಸ್ಥಾನದಲ್ಲಿ ಇಟ್ಟು ಪೂಜೆ ಮಾಡೋದನ್ನು ದೇವಸ್ಥಾನದಲ್ಲಿ ಒಂದು ಮನೆ, ಆ ದೇವಸ್ಥಾನದಲ್ಲಿ ಒಂದು ವೈಬ್ರೇಷನ್ನು ಇರುತ್ತೆ. ವೈಬ್ರೇಷನ್ನು, ಜನ ಆಕರ್ಷಣೆ, ಮತ್ತು ಜನ ಆಕರ್ಷಣೆ, ಧನ ಆಕರ್ಷಣೆ. ಅಲ್ಲಿ ದೇವಸ್ಥಾನದಲ್ಲಿ ಒಂದು ಒಂದು ಯಾವ ರೀತಿ ಅಂದರೆ ಒಂದು ಜನಗಳಿಗೆ ಕುತ್ಕೊಂಡಾಗ ಅಲ್ಲೊಂದು ಸುಖ ಶಾಂತಿ ನೆಮ್ಮದಿ, ಇಲ್ಲಿ ಕುತ್ಕೋಬೇಕಪ್ಪ, ಎಷ್ಟು ಒಂದು ಶಾಂತಿ ಇದೆ ದೇವಸ್ಥಾನದಲ್ಲಿ ಅಂತಾರಲ್ಲ, ಆ ಥರ ಆಗುತ್ತೆ. ಇದು ಆ ಥರವಾದಂಥ ಒಂದು ಇದು ಇದು ಜಲ ಶಾಲಿಗ್ರಾಮ ಅಂತ. ಈ ಜಲ ಸಾಲಿಗ್ರಾಮದಲ್ಲಿ ನೀರಿದೆ. ಇದು ಎಲ್ಲೂ ನಾನು ನೋಡಿಲ್ಲ, ನೀವು ನೋಡಿರಲ್ಲ ಅಂದ್ಕೊಂಡಿದ್ದೀನಿ. ಆ ಥರ ಒಂದು ಅದ್ಭುತ. ತೆಂಗಿನಕಾಯಿಯಲ್ಲಿ ನೀರು ಹೆಂಗಿದೆಯೋ ಹಂಗಿದೆ. ತೆಂಗಿನಕಾಯಿ ಅಲ್ಲಾಡ್ದಂಗೆ ಇದು ಅಲ್ಲಾಡುತ್ತೆ ಅಂತ ಅದ್ಭುತವಾಗಿದೆ. ಆದರೆ ಚಿಕ್ಕದ್ರಲ್ಲಿ ಅದರಲ್ಲಿಲ್ಲ, ದೊಡ್ಡದ್ರಲ್ಲಿ ಮಾತ್ರ ಇದೆ. ಅದು ಇಷ್ಟಲಿಂಗ, ಇದು ಜಲ ಸಾಲಿಗ್ರಾಮ. ಇದು ಅಂಥ ಅದ್ಭುತ. ಪೂಜೆ ಮಾಡಿದ್ರೆ ನಿಮಗೆ ಅದ್ರ ಮಾಡಿದವರ ಅನುಭವ ಆಮೇಲೆ ಗೊತ್ತಾಗುತ್ತೆ. ಇದು ಒಂದು ಅಷ್ಟೋ ಒಂದು ಅದ್ಭುತವಾದಂಥದ್ದು ನಿಮಗೆ ತಿಳಿಸ್ತಾ ಇದ್ದೀನಿ. ನೀವು ಇದನ್ನು ನೋಡಿಕೊಂಡು ನಿಮಗೆ ಸಿಕ್ಕಿದಾಗ ಇದರಂತೆ ನೀವು ಮಾಡ್ಕೊಳ್ಳಿ ಪ್ರಿಯ ವೀಕ್ಷಕರೇ. ನೀವು ತಿಳ್ಕೊಳ್ಳಿ. ಇನ್ನು ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಫ್ರೆಂಡ್ಗಳಿಗೆ ಮತ್ತು ನಿಮ್ಮ ರಿಲೇಷನ್ಗಳಿಗೆ ಹೇಳಿ, ಅವ್ರಿಗೂ ತಿಳಿಸಿ, ಅವರು ಮಾಡ್ಕೊಳ್ಳಿ, ಅವ್ರಿಗೂ ಕಷ್ಟ ಪರಿಹಾರ ಆಗಲಿ ಅಂತ ನಿಮಗೂ ತಿಳಿಸ್ತಾ ಇದ್ದೀನಿ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.